ಸೃಷ್ಟಿಯ ಕರ್ತನು ನಮ್ಮೊಂದಿಗಿರುವನು ಎಲ್ಲ ಕಾಲದೊಳು, ಆತ ಯೇಸುವು ನಮ್ಮ ಯೇಸುವು. ಸೃಷ್ಟಿಯ ಕರ್ತನು ನಮ್ಮೊಂದಿಗಿರುವನು ಎಲ್ಲ ಕಾಲದೊಳು, ಆತ ಯೇಸುವು ನಮ್ಮ ಯೇಸುವು. ಎಲ್ಲ ಸಮಯದಲ್ಲಿ ನಮ್ಮಯ ನೊಗವನ್ನು ಹೊತ್ತುಕೊಂಡು ಹೋಗುವೆವು ಯೇಸುವಿನಿಂದೆಯೇ, ಕರ್ತನ ಹಿಂದೆಯೇ. ಸೃಷ್ಟಿಯ ಕರ್ತನು ನಮ್ಮೊಂದಿಗಿರುವ ಎಲ್ಲ ಕಾಲದೊಳು, ಆತ ಯೇಸುವು ನಮ್ಮ ಯೇಸು. ನಿರೀಕ್ಷೆಯ ವಾಕ್ಯ ಈ ಕಾರ್ಯಕ್ರಮಕ್ಕೆ ಯೇಸು ಕ್ರಿಸ್ತನ ಮಧುರವಾದ ನಾಮದಲ್ಲಿ ನಿಮ್ಮೆಲ್ಲರನ್ನ ಹೃತ್ಪೂರ್ವಕವಾಗಿ ಆಹ್ವಾನಿಸ್ತೇನೆ. ಪ್ರಿಯರೇ, ಇಂದಿನ ವೇದ ಭಾಗವು ಫಿಲಿಪ್ಪಿಯರಿಗೆ ಬರೆದ ಪತ್ರಿಕೆ 4ನೇ ಅಧ್ಯಾಯ 19ನೇ ವಚನ. ನನ್ನ ದೇವರು ಕ್ರಿಸ್ತ ಯೇಸುವಿನ ಮೂಲಕ ತನ್ನ ಪ್ರಭಾವದ ಐಶ್ವರ್ಯಕ್ಕೆ ತಕ್ಕ ಹಾಗೆ ನಿಮ್ಮ ಪ್ರತಿಯೊಂದು ಕೊರತೆಯನ್ನು ನೀಗಿಸುವನು. ಹಾಗಾದರೆ ಯೇಸು ಕ್ರಿಸ್ತನ ತನ್ನ ಪ್ರಭಾವದ ಐಶ್ವರ್ಯಕ್ಕೆ ತಕ್ಕ ಹಾಗೆ, ನಮ್ಮ ಬಡತನಕ್ಕೆ ತಕ್ಕ ಹಾಗೆ ಅಲ್ಲ, ನಮಗಿರುವಂಥ ಬೇಡಿಕೆಗಳ ತಕ್ಕ ಹಾಗೆ ಅಲ್ಲ, ಆತನ ಐಶ್ವರ್ಯ ದೊಡ್ಡ ಐಶ್ವರ್ಯವಂತನು. ಹಾಗಾದರೆ ಒಂದು ದೇವರ ವಾಕ್ಯದಲ್ಲಿ ಮತ್ತಾಯನ ಬರೆದ ಸುವಾರ್ತೆ 5ನೇ ಅಧ್ಯಾಯ 1ರಿಂದ 11 ವಚನದಲ್ಲಿ ನಾವು ನೋಡಬೇಕಾದ್ರೆ, ಅಲ್ಲಿ ಯೇಸು ಸ್ವಾಮಿ ದೋಣಿಯಲ್ಲಿ ಎರಡು ಖಾಲಿ ದೋಣಿಗಳಿವೆ. ಆಮೇಲೆ ಪೇತ್ರನು ಅವನ ನಿರಾಶೆಯಿಂದ ತನ್ನ ನೆಟ್ಟನ್ನೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದಾನೆ. ಆ ಸಮಯದಲ್ಲಿ ಯೇಸು ಸ್ವಾಮಿ ಏನು ಮಾಡ್ತಾರೆ, ಪೇತ್ರನ ದೋಣಿಯಲ್ಲಿ ಹೋಗ್ತಾರೆ. ಹೋಗಿ ಕೂತ್ಕೊಂಡು ಅಲ್ಲಿರೋರಿಗೆಲ್ಲ ವಾಕ್ಯ ಎಲ್ಲ ಹೇಳ್ತಾರೆ. ಹೇಳಿದ ಮೇಲೆ ಸ್ವಲ್ಪ ಹೊತ್ತಾದ್ಮೇಲೆ ಅದು ಪೇತ್ರ ಕೇಳಿಸ್ಕೊಂಡೇ ಇರ್ಬೋದು ಯೇಸು ಸ್ವಾಮಿ ಹೇಳೋ ವಾಕ್ಯನ್ನೆಲ್ಲ. ಸ್ವಲ್ಪ ಸ್ವಲ್ಪ ನಂಬಿಕೆನೂ ಕೂಡ ಬಂದಿರ್ಬೋದು ಪೇತ್ರನಿಗೆ ಆವಾಗ. ಯಾಕೆಂದರೆ ಅಪರಿಚಿತ, ಓಕೆ, ಯೇಸು ಸ್ವಾಮಿ ಯಾರು ಅಂತ ಪೇತ್ರನಿಗೆ ಏನು ಗೊತ್ತಿಲ್ಲ. ಆಮೇಲೆ ಪೇತ್ರನಿಗೆ ಹೇಳ್ತಾನೆ, ಪೇತ್ರನ ನಡಿ, ನೀನು ದೋಣಿಯನ್ನು ಇನ್ನೂ ನೀರಲ್ಲಿ ಆಳಕ್ಕೆ ಹೋಗೋಣ ಅಂತ ಹೇಳ್ತಾನೆ. ಆಳಕ್ಕೆ ಹೋದ ತಕ್ಷಣ ಪೇತ್ರ ಹೇಳ್ತಾನೆ, ಸ್ವಾಮಿ, ಇಡೀ ರಾತ್ರಿಯೆಲ್ಲ ನಾನು ಪ್ರಯಾಸ ಪಟ್ಟಿದ್ದೇನೆ, ಒಂದು ಮೀನಾದರೂ ಸಿಕ್ಕಲಿಲ್ಲ ನನಗೆ. ನನಗೆ ಗೊತ್ತು ಯಾವ ಸಮಯದಲ್ಲಿ ಮೀನು ಸಿಕ್ಕುತ್ತೆ, ಯಾವ ಸಮಯದಲ್ಲಿ ಸಿಕ್ಕಲ್ಲ, ಈಗಿನ ಈ ಸಮಯದಲ್ಲಿ ಸಿಕ್ಕಲ್ಲ ಅಂತ ಹೇಳಿದರು. ಆದರೆ ನೀನು ಹೇಳ್ತಾ ಇದ್ದರೆ ನಾನು ಹಾಕ್ತೇನೆ ಅಂತ ಹೇಳಿ ಬಲೆ ಹಾಕ್ತಾನೆ. ಬಲೆ ಹರಿದು ಹೋಗುವಂಥ ಒಂದು ಸ್ಥಿತಿಯಲ್ಲಿ ಅಷ್ಟೊಂದು ಮೀನುಗಳು, ದೊಡ್ಡ ಮೀನುಗಳು ಸಿಗ್ತವೆ. ಏನು ಮಾಡಬೇಕೋ ಗೊತ್ತಿಲ್ಲ, ಅವ್ರಿಗೆ ಎಳೆಯೋಕ್ಕಾಗ್ತಾ ಇಲ್ಲ. ಆಗ ಪಕ್ಕದಲ್ಲಿರುವಂಥ ಖಾಲಿ ದೋಣಿ ಇತ್ತಲ್ಲ, ಆ ದೋಣಿಯಲ್ಲಿರುವಂಥವ್ರಿಗೆ ಕೈ ಸನ್ನೆ ಮಾಡಿ ಕರೀತಾನೆ, ಬನ್ನಿ ಬನ್ನಿ ಎಂಬುದಾಗಿ. ಅವರು ದೋಣಿನ ಆಡ್ಕೊಂಡು ಬರ್ತಾರೆ. ಬಂದಾಗ ಇಲ್ಲಿರೋದನ್ನು ಮೀನನ್ನು ಆ ದೋಣಿಯಲ್ಲಿ ತುಂಬ್ತಾರೆ, ಈ ದೋಣಿಯಲ್ಲಿ ತುಂಬ್ತಾರೆ. ಎರಡೂ ದೋಣಿಗಳು ತುಂಬಿದೆ. ಸೃಷ್ಟಿಯ ಕರ್ತನು ನಮ್ಮೊಂದಿಗಿರುವಾಗ ಆತನು ಎಲ್ಲವನ್ನು ಒದಗಿಸುವ ಆತನಾಗಿದ್ದಾನೆ. ನಮ್ಮ ಜೀವನ ಖಾಲಿಯಾದ ದೋಣಿ ಥರ ಇರ್ಬೋದು, ನಿರಾಶೆಯಲ್ಲಿ ನಾವು ಕೂತಿರ್ಬೋದು, ನಾವು ಮಾಡುವಂಥ ಸಂಪಾದನೆ ಬಹಳ ಕಡಿಮೆ ಇರ್ಬೋದು. ಆದರೆ ಯೇಸ್ವಾಮಿ 5 ರೊಟ್ಟಿ 2 ಮೀನನ್ನು 5,000 ಗಂಡಸರು ಎಂಬುದಾಗಿ ಹೇಳಿದೆ. ಹೆಣ್ಣು ಮಕ್ಕಳ ಸಂಖ್ಯೆ ಇನ್ನೂ ಜಾಸ್ತಿ ಇರ್ಬೋದು. ಮಕ್ಕಳು ಒಂದೊಂದು ಕುಟುಂಬದಲ್ಲಿ ಆಗಿನ ಕಾಲದಲ್ಲಿ 5-6 ಮಕ್ಕಳು ಇರ್ಬೋದು. ಅಸಂಖ್ಯವಾದ ಒಂದು ಜನರು ಅಲ್ಲಿರುವಾಗ 5 ರೊಟ್ಟಿ 2 ಮೀನನ್ನು ಯೇಸ್ವಾಮಿ ಅಷ್ಟು ಜನರಿಗೆ ತಿನ್ನಿಸಿದರೆ ನನ್ನ ಮತ್ತು ನಿಮ್ಮ ವರಮಾನ ಕಡಿಮೆ ಇರ್ಬೋದು, ಆದರೆ ಅದರಿಂದ ನಾವು ಬದುಕುವುದಿಲ್ಲ. ದೇವರ ಬಾಯಿಂದ ಹೊರಡುವ ಪ್ರತಿಯೊಂದು ಮಾತಿನಿಂದ ನಾವು ಬದುಕ್ತೇವೆ. ಆದ ಕಾರಣ ಪ್ರಿಯರೇ, ಇಂದಿನ ಒಂದು ಧ್ಯಾನದಲ್ಲಿ ನಾವು ಕಲಿಯುವಂಥ ಪ್ರಾಮುಖ್ಯವಾಗಿರುವಂಥ ವಿಷಯ ಏನಂದರೆ, ಯೋಹಾನ 14:14 ನೀವು ನನ್ನ ಹೆಸರಿನಲ್ಲಿ ನನ್ನನ್ನು ಬೇಡಿಕೊಂಡರೆ, ಏನಾದರೂ ಬೇಡಿಕೊಂಡರೆ ಅದನ್ನು ನೆರವೇರಿಸ್ತೇನೆ ಅಂತ ಹೇಳಿದ್ದಾನೆ. ಭೂಮಿ ಆಕಾಶ ಅಳಿದು ಹೋದರೆ ನನ್ನ ಮಾತು ಎಂದಿಗೂ ಅಳಿದು ಹೋಗುವುದಿಲ್ಲ ಅಂತ ಒಂದು ಆಶ್ವಾಸನೆ ಕೊಟ್ಟಿರುವಂಥ ಯೇಸ್ವಾಮಿ ಇವತ್ತು ನಿಮ್ಮ ಬಳಿಯಲ್ಲಿ, ನಿಮ್ಮ ಮನೆಯಲ್ಲಿ, ನಿಮ್ಮ ಜೀವನದಲ್ಲಿ ಪ್ರವೇಶ ಮಾಡೋಕ್ಕೆ ರೆಡಿಯಾಗಿದ್ದಾರೆ. ಆ ಸೃಷ್ಟಿಕರ್ತನನ್ನು ನೀವು ಸ್ವೀಕರಿಸುವಿರಾ? ನಿಮ್ಮ ಕೊರತೆಗಳನ್ನು ನೀಗಿಸುವುದಕ್ಕೆ, ತನ್ನ ಮಹಿಮೆಯ ಅತಿಶಯದಲ್ಲಿ ನಿಮ್ಮನ್ನು ಆಶೀರ್ವದಿಸುವುದಕ್ಕೆ ಆತನು ಬರಲು ರೆಡಿಯಾಗಿದ್ದಾನೆ. ಹಾಗಾದರೆ ಪ್ರಾರ್ಥನೆ ಮಾಡೋಣವಾ? ನನ್ನನ್ನು ಬಹಳವಾಗಿ ಪ್ರೀತಿ ಮಾಡುವ ನಮ್ಮ ಪರಲೋಕ ತಂದೆ, ಅನೇಕ ದೋಣಿಗಳು ಖಾಲಿಯಾಗಿವೆ ಸ್ವಾಮಿ. ಈಗಿನ ಜೀವಮಾನಗಳು ಅನೇಕರು ಪ್ರೀತಿ ಇಲ್ಲದೆ, ನಿರಾಶೆಯಲ್ಲಿ, ನಂಬಿಕೆ ಇಲ್ಲದೆ, ಕರ್ತನೆ ವಿಶ್ವಾಸವನ್ನು ಕಳೆದುಕೊಂಡು ಅನೇಕ ಕುಟುಂಬಗಳು ಒಡೆದು ಹೋಗ್ತಾ ಇವೆ ಸ್ವಾಮಿ. ಹಣದ ಆಶೆಯಿಂದ ಸ್ವಾಮಿ ಒಬ್ಬರನ್ನೊಬ್ಬರು ಜಗಳವಾಡುತ್ತಾ ಸ್ವಾಮಿ ಅಲ್ಲಿ ಸಮಾಧಾನವೇ ಇಲ್ಲದಂಥ ಕುಟುಂಬಗಳಿವೆ. ಕರ್ತನೇ, ನೀನು ಸೃಷ್ಟಿಕರ್ತನಾಗಿ ನಮ್ಮ ಕೊರತೆಗಳನ್ನು, ನಮ್ಮ ಬಯಕೆಗಳನ್ನು ನೀಗಿಸುವಂಥ ದೇವರಾಗಿದ್ದಿ. ಈ ದಿವಸ ಒಬ್ಬೊಬ್ಬರ ಹೃದಯದಲ್ಲಿ ನೀನು ಪ್ರವೇಶವಾಗು, ಒಂದೊಂದು ಕುಟುಂಬದಲ್ಲಿ ನೀನು ಪ್ರವೇಶವಾಗಿ ಅವರನ್ನು ಆಶೀರ್ವದಿಸಿ ಸಮೃದ್ಧಿಯಾದ ಸ್ವಾಮಿ ಪೇತ್ರನಿಗೆ ಅನುಭವಿಸಿದ ಆ ಸಮೃದ್ಧಿಯಾದ ಆಶೀರ್ವಾದ ಇವರಿಗೂ ಅನುಗ್ರಹಿಸಬೇಕಾಗಿ ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸ್ತೇವೆ. ಆಮೇನ್.